ಹಲೋ, ನಮಸ್ಕಾರ. ನಾನು N Anjan Kumar ಅಂತ, AnjanKumarINDIA YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದುವರೆಗೂ ಕೆಲವು ಇಂಗ್ಲೀಷ್ ಎಪಿಸೋಡ್ಗಳನ್ನು ಮಾಡಿದ್ದೆ. ಇವತ್ತು ಮೊದಲ ಬಾರಿಗೆ ಸಂಪೂರ್ಣ ಕನ್ನಡ ಎಪಿಸೋಡ್ ಮಾಡೋಣ ಅಂದ್ಬಿಟ್ಟು. ಸೊ ಅದರ ಅದಕ್ಕೆ ಕಾರಣ ಏನು ಅಂದರೆ, ಕೆಲವು ಪುಸ್ತಕಗಳನ್ನ ನಾನು ಆನ್ಲೈನ್ ತರಿಸಿದ್ದೀನಿ. ಅದನ್ನು ನಿಮ್ಮೆದುರುಗಡೆ ಅನ್ಬಾಕ್ಸಿಂಗ್ ಓಪನ್ ಮಾಡೋಣ ಅಂದ್ಬಿಟ್ಟು. ಸೊ ಇದು ಪೂರ್ಣಚಂದ್ರ ತೇಜಸ್ವಿ ಅವರ ಪುಸ್ತಕಗಳು. ಅದನ್ನು ಓಪನ್ ಮಾಡೋದಕ್ಕೆ ಮುಂಚೆ ಇನ್ನೊಂದೆರಡು ಪುಸ್ತಕಗಳಿದೆ ಮತ್ತು ಇನ್ನೊಂದು ದೊಡ್ಡ ಪ್ಯಾಕೆಟ್ ಇದೆ. ಇದೆಲ್ಲ ಏನು ಅಂತ ನೋಡೋಣ. ಇದುವರೆಗೂ ನನ್ನ ಚಾನೆಲ್ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದುವರೆಗೂ ಪ್ರ ಮಾಡಿದ ಎಪಿಸೋಡ್ಗಳೆಲ್ಲ ಇಂಗ್ಲೀಷ್ನಲ್ಲಿದೆ, ಕೆಲವು ಕನ್ನಡ ಸಬ್ಟೈಟಲ್ಸ್ ಕೂಡ ಇದೆ. ಅದು ಇಂಗ್ಲೀಷ್ನಲ್ಲಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಾನು ಇಂಗ್ಲೀಷಲ್ಲಿ ಎಕ್ಸ್ಪರ್ಟ್ ಅಂತಲ್ಲ, ಸಬ್ಜೆಕ್ಟ್ ಅಂದರೆ ಆ ಪುಸ್ತಕಗಳು ಬುಕ್ ಶಾಪ್ ಟೂರ್ ಮಾಡ್ತಾಯಿದ್ದೆ ನಾನು. ಹೆಚ್ಚಿನ ಪುಸ್ತಕಗಳು ಕ ಇಂಗ್ಲೀಷಲ್ಲಿ ಇದ್ದಿದ್ದರಿಂದ ಇಂಗ್ಲೀಷಲ್ಲಿ ಮಾಡ್ತಾಯಿದ್ದೆ. ಅದನ್ನು ಮತ್ತೆ ಕನ್ನಡದಲ್ಲೂ ಮಾಡ್ತೀನಿ. ಸೊ ನನ್ನ ಹತ್ರ ಇರೋ ಪುಸ್ತಕಗಳಲ್ಲಿ ಹೆಚ್ಚಿನವು ಇಂಗ್ಲೀಷ್ ಇದೆ. ಸೊ ಕನ್ನಡನೂ ಇಷ್ಟ ನನಗೆ. ಕನ್ನಡ ಪುಸ್ತಕಗಳನ್ನು ಇನ್ಮೇಲೆ ಆದಷ್ಟು ಪರಿಚಯ ಮಾಡಿಕೊಡ್ತೀನಿ, ಬುಕ್ ಶಾಪ್ ಟೂರ್ ಮಾಡಿಕೊಡ್ತೀನಿ. ಸೊ ಇವತ್ತು ಪೂರ್ಣಚಂದ್ರ ತೇಜಸ್ವಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಈ ಪ್ರೋಗ್ರಾಮ್ ಮಾಡಬೇಡ ಅಂದ್ಬಿಟ್ಟು ನಿಮ್ಮ ಎದುರುಗಡೆ ಇದ್ದೀನಿ. ಸೊ ಇದು ಸುಪ್ರ ಪುಸ್ತಕ. ಇವರು ಶಿವಮೊಗ್ಗ ಕಡೆಯಿಂದ ಶಿಕಾರಿಪುರ ಟೌನಲ್ಲಿ ಆನ್ಲೈನ್ ತರಿಸಿದ್ದು. ಯಾಕೆಂದರೆ ರಿಯಾಯಿತಿ ಸಿಗುತ್ತೆ ಅಂದ್ಬಿಟ್ಟು ನಾನು ತರಿಸಿದ್ದು. ಒಳ್ಳೆ ಪುಸ್ತಕ. ಪುಸ್ತಕ ಏನು ಅಂತ ತೋರಿಸ್ತೀನಿ. ನಾನು ಸಾಮಾನ್ಯವಾಗಿ ಸೆಕೆಂಡ್ ಹ್ಯಾಂಡ್ ಪುಸ್ತಕಗಳೇ ತಗೊಳ್ಳೋದು. ಕಾರಣ ಇಷ್ಟೇ, ಅದು ಚೀಪ್ ಇರುತ್ತೆ, ಅದು ಸಸ್ತ ಇರುತ್ತೆ, ಮತ್ತು ಹಾಗೆ ಉಳಿಸಿದ ದುಡ್ಡಲ್ಲಿ ಇನ್ನು ಸ್ವಲ್ಪ ಪುಸ್ತಕಗಳು ತೊಗೋಬೋದು ಅಂದ್ಬಿಟ್ಟು. ಸೆಕೆಂಡ್ ಹ್ಯಾಂಡ್ ಪುಸ್ತಕ ಸಿಗಲಿಲ್ಲ, ಪುಸ್ತಕ ಇಷ್ಟ ಆಯಿತು ಅಂದರೆ ನಾನು ಹೊಸ ಪುಸ್ತಕಗಳೇ ತೊಗೊಳ್ತೀನಿ. ಕಾಸ್ಟ್ ಬಗ್ಗೆ ನಾನು ಚಿಂತೆ ಮಾಡೋದಿಲ್ಲ. ಬಟ್ ಸೆಕೆಂಡ್ ಹ್ಯಾಂಡ್ ಪುಸ್ತಕ ಸಿಕ್ಕಿ ಒಳ್ಳೆ ಕಂಡೀಷನಲ್ಲಿದ್ದರೆ ಸೆಕೆಂಡ್ ಹ್ಯಾಂಡ್ ಪುಸ್ತಕನೇ ತೊಗೊಳ್ತೀನಿ. ಇದು ಸುಪ್ರ ಪುಸ್ತಕ ಅವ್ರ ಕಡೆಯಿಂದ ತರಿಸಿದ್ದು. ಸಂವಿಧಾನ ಓದು, ವಿದ್ಯಾರ್ಥಿ ಯುವಜನರಿಗಾಗಿ ಕೈಪಿಡಿ ಅಂದ್ಬಿಟ್ಟು ನ್ಯಾಯಮೂರ್ತಿ H N Nagamohan Das ಇವ್ರ ಕಡೆಯಿಂದ. ಸುಮಾರು ಯೂಟ್ಯೂಬ್ ಪ್ರೋಗ್ರಾಮ್ಗಳಲ್ಲಿ ಇದ್ರ ಬಗ್ಗೆ ಕೇಳಿದ್ದೀನಿ, ನೋಡಿದ್ದೀನಿ. H N Nagamohan Das ಒಳ್ಳೆಯ ವಾಗ್ಮಿಯವರು, ಕಾನ್ಸ್ಟಿಟ್ಯೂಷನಲ್ಲಿ ಎಕ್ಸ್ಪರ್ಟ್. ಈಗ ರಿಟೈರ್ಡ್ ಆಗಿದ್ದಾರೆ, ಆದರೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಅವರ ಸ್ಪೀಚ್ಗಳು ಯೂಟ್ಯೂಬ್ನೆಲ್ಲ ಎಲ್ಲದರಲ್ಲೂ ಸಿಗೋಗಿದೆ, ದಯವಿಟ್ಟು ಕೇಳಿ, ತುಂಬ ಚೆನ್ನಾಗಿರುತ್ತೆ. ಇದು ವಿದ್ಯಾರ್ಥಿ ಯುವಜನರಿಗಾಗಿ ಕೈಪಿಡಿ ಅಂದ್ಬಿಟ್ಟು, ನಿವೃತ್ತ ನ್ಯಾಯಮೂರ್ತಿಗಳು, ಕರ್ನಾಟಕ ಉಚ್ಚ ನ್ಯಾಯಾಲಯ ಅಂದ್ಬಿಟ್ಟು, ಪರಿಷ್ಕೃತ ಆವೃತ್ತಿ ಅಂದ್ಬಿಟ್ಟು. ಇದು ನನಗೆ ಸ್ವಲ್ಪ ಡಿಸ್ಕೌಂಟಲ್ಲೇ ಸಿಕ್ತು. ಇದು ಈ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನಾನು ಇದುವರೆಗೂ ಏನು ಓದಿಲ್ಲ. ಬಟ್ ಇವರೆಲ್ಲ ಎಷ್ಟು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳ್ತಾ ಇದ್ರು, ಅದು ಪ್ರತಿಯೊಬ್ಬ ಪ್ರಜೆಯನ್ನು ತಿಳ್ಕೋಬೇಕು ಅಂದ್ಬಿಟ್ಟೆಲ್ಲ ಹೇಳ್ತಾ ಇದ್ದಿದ್ದರಿಂದ ಸೊ ನೋಡೋಣ, ಓದೋಣ ಅಂದ್ಬಿಟ್ಟು ಇದನ್ನು ತರಿಸ್ಕೊಂಡಿದ್ದೀನಿ. ಇನ್ನೊಂದು ಎರಡು ಇಂಗ್ಲೀಷ್ ತರಿಸಿದ್ದೀನಿ, ಅದನ್ನು ಇನ್ನೊಂದು ನೆಕ್ಸ್ಟ್ ಮುಂದಿನ ಎಪಿಸೋಡಲ್ಲಿ ಅದನ್ನು ಪರಿಚಯ ಮಾಡಿಕೊಡ್ತೀನಿ. ಇದು ಸಂವಿಧಾನ ಓದು, ವಿದ್ಯಾರ್ಥಿ ಯುವಜನರಿಗಾಗಿ ಕೈಪಿಡಿ ಇದೊಂದು. ಇದರ ಬೆಲೆ ಎಲ್ಲ ಆಮೇಲೆ ಹೇಳ್ತೀನಿ. ಇನ್ನೊಂದು ಇದು ಜನ ಪ್ರಕಾಶನ ಕಡೆಯಿಂದ ಬಂದಿದ್ದು ಅನಿಸುತ್ತೆ. ರಾಜಶೇಖರ ಮೂರ್ತಿ ಅಂದ್ಬಿಟ್ಟು ಇದು ಅಡ್ರೆಸ್ಸಲ್ಲೇ ಅವ್ರ ಹತ್ರ ಬಂದಿದ್ದಾರೆ, ಜಯನಗರ, ಬೆಂಗಳೂರು. ಇದೆಲ್ಲ ಗ್ಯಾನ್ ಪೋಸ್ಟಲ್ಲಿ ಬರ್ತಾ ಇದೆ. ಈಗ ಪೋಸ್ಟಲ್ ಚಾರ್ಜಸ್ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟಿದ್ರು. ಆಮೇಲೆ ಇವರೆಲ್ಲ ಸ್ವಲ್ಪ ಹೋರಾಟ ಮಾಡಿ ಅದು ಮತ್ತೆ ಯಥಾಸ್ಥಿತಿಗೆ ತಂದಿದ್ದಾರೆ ಅಂದ್ಕೊಳ್ತೀನಿ. ಪೋಸ್ಟಲ್ ರೇಟ್ಸ್ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ. ಇನ್ಮೇಲೆ ನಾನೇನಾದರೂ ಪುಸ್ತಕಗಳನ್ನ ಯಾರಿಗಾದ್ರೂ ಕಳಿಸೋದಕ್ಕೆ ಪ್ರಾರಂಭ ಮಾಡಿದ್ರೆ ಅವಾಗ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಿಮಗೂ ತಿಳಿಸ್ತೀನಿ. ಇದ್ರ ಮೇಲೆಲ್ಲ ಗ್ಯಾನ್ ಪೋಸ್ಟ್ ಅಂತ ಹಾಕ್ತಾ ಇದ್ದಾರೆ. ಕೆಲವದ್ರ ಮೇಲೆ ಗ್ಯಾನ್ ಪೋಸ್ಟ್ ಆರ್ಡಿನರಿ ಅಂತ ಕೂಡ ಬರ್ತಾ ಇದೆ. ಈಗ ರಿಜಿಸ್ಟರ್ ಪೋಸ್ಟ್ ಇಲ್ಲ, ಈಗ ಅದು ನಿಂತಿದೆ. ಅದ್ರ ಬದಲು ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವರನ್ನೇ ಕೊರಿಯರ್ ಥರ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಿಜಿಸ್ಟರ್ ಪೋಸ್ಟ್ಗಿಂತ ಚೆನ್ನಾಗಿರುತ್ತೆ, ಟ್ರ್ಯಾಕ್ ಮಾಡ್ಬೋದು ಚೆನ್ನಾಗಿ. ಮತ್ತು ನ್ಯಾಯಾಲಯಗಳಲ್ಲಿ, ಯಾಕಂದರೆ ರಿಜಿಸ್ಟರ್ ಪೋಸ್ಟ್ ಅಂದ ತಕ್ಷಣ ಕಳಿಸಿದ್ದು ನಿಮ್ಗೆ ತಲುಪಿದೆ, ರಿಜಿಸ್ಟರ್ಡ್ ಅಪಾಯಿಂಟ್ಮೆಂಟ್ ಡ್ಯೂ, ಈ ಥರದ ಸ್ಕೀಮ್ಗಳೆಲ್ಲ ಇತ್ತು. ಸೊ ನ್ಯಾಯಾಲಯಗಳಿಂದ ಅವರ ಕನ್ಸರ್ನ್ ಕೂಡ ಅದರಲ್ಲಿ ಕವರ್ ಮಾಡಿದ್ದಾರೆ ಅಂದ್ಬಿಟ್ಟು ಕೇಳಿದ್ದೀನಿ. ಮುಂದಿನ ಪುಸ್ತಕ ಇತ್ತೀಚೆಗೆ ಬಿಡುಗಡೆಗೊಂಡಂಥ ಪುಸ್ತಕ ಕುವೆಂಪು ವಿಚಾರ ಕ್ರಾಂತಿ ಅಂತ. ಕುವೆಂಪು ವಿಚಾರ ಕ್ರಾಂತಿ ಅಂದ್ಬಿಟ್ಟು ಇದನ್ನು ಬರಗೂರು ರಾಮಚಂದ್ರಪ್ಪ ಅವರು ಸಂಪಾದಿಸಿದ್ದಾರೆ. ಇತ್ತೀಚೆಗೆ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದರು. ತುಂಬ ಸಣ್ಣ ಪುಸ್ತಕ, ಬಟ್ ಮೂರ್ತಿ ಕೀ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಆ ಥರ ಕುವೆಂಪು ಅವರ ವಿಚಾರಧಾರೆಯನ್ನೆಲ್ಲ ಪಟ್ಟಿ ಇಳಿಸಿ ಇದರಲ್ಲಿ ತೊಗೊಂಬಂದಿದ್ದಾರೆ ಅನಿಸುತ್ತೆ. ಇದು ಓದಿಲ್ಲ ನಾನು. ಕುವೆಂಪು ಅವರ ಕಾದಂಬರಿಗಳು ಎರಡು ಓದಿದ್ದೀನಿ, ಮಲೆಗಳಲ್ಲಿ ಮದುಮಗಳು ಮತ್ತು ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಅಂದ್ಬಿಟ್ಟು, ಮತ್ತು ಅವರ ಜೀವನ ಚರಿ ಆತ್ಮಚರಿತ್ರೆ ದೋಣಿ ಸಾಗಲಿ ಅಂದ್ಬಿಟ್ಟು ಅದು ಕೂಡ ಓದಿದ್ದೀನಿ. ಆದರೆ ವಿಚಾರ ಸಾಹಿತ್ಯ ಓದಿರಲಿಲ್ಲ. ನನಗೆ ಈ ವಿಚಾರ ಸಾಹಿತ್ಯ ಅಂದ್ಬಿಟ್ಟು ಇತ್ತೀಚೆಗೆ ಸ್ವಲ್ಪ ಅದ್ರ ಬಗ್ಗೆ ಓದೋಣ ಅಂದ್ಬಿಟ್ಟು ಕತೆ ಕಾದಂಬರಿಗಳೆಲ್ಲ ಸ್ವಲ್ಪ ಓದೋದು ನಿಲ್ಲಿಸಿದ್ದೆ. ಮೊದಲೆಲ್ಲ ತುಂಬ ಓದ್ತಾ ಇದ್ದೆ. ಕವನಗಳ ಬಗ್ಗೆ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಹಾಡುವಂಥ ಪ ಪದ್ಯಗಳು ಕೆಲವು ಇಷ್ಟ ಆಗುತ್ತೆ. ಆದರೆ ಇತ್ತೀಚೆಗೆ ಕತೆ, ಕಾದಂಬರಿ, ಕಾವ್ಯ ಇದೆಲ್ಲ ಕಡಿಮೆ ಮಾಡಿದ್ದೀನಿ. ಕಾವ್ಯ ಅಂದರೆ ಮಹಾಕಾವ್ಯಗಳಲ್ಲ, ಕವನ ಸಂಕಲನಗಳು. ಆದರೆ ಎಲ್ಲಾದರೂ ತುಂಬ ಅಪರೂಪ ಸಿಕ್ಕರೆ ಕಲೆಕ್ಟ್ ಮಾಡ್ತೀನಿ. ನನಗೆ ತುಂಬ ಇಂಟ್ರೆಸ್ಟ್ ಇರೋದು ಅಂದರೆ ಆತ್ಮಚರಿತ್ರೆಗಳು. ಸೊ ಆತ್ಮಚರಿತ್ರೆಗಳ ಬಗ್ಗೆನೇ ಒಂದು ಸೀರೀಸ್ ಮಾಡ್ತಾಯಿದ್ದೀನಿ ಬುಕ್ ಶಾಪ್ ಟೂರಲ್ಲಿ. ಎಲ್ಲ ಆತ್ಮಚರಿತ್ರೆಗಳನ್ನು ಕವರ್ ಮಾಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡಿದ್ದು ಸ್ಪಿರಿಚುವಲ್ ಆಟೋಬಯೋಗ್ರಫೀಸ್ ಅಂತ, ಅದರದ್ದು ಒಂದು ಮುಗೀತು ಸ್ಪಿರಿಚುವಲ್ ಆಟೋಬಯೋಗ್ರಫೀಸ್. ನೆಕ್ಸ್ಟು ಭಾರತೀಯ ವ್ಯಕ್ತಿಗಳ ಆತ್ಮಚರಿತ್ರೆಗಳು, ಅದರಲ್ಲಿ ಈಗ ನೆಕ್ಸ್ಟ್ ಎಪಿಸೋಡ್ ಅದೇ ಬರುತ್ತೆ ಅದು. ಮತ್ತು ಇಂಡಿಯನ್ ಸಬ್ ಕಾಂಟಿನೆಂಟ್, ಭಾರತೀಯ ಸಬ್ ಕಾಂಟಿನೆಂಟ್, ಇಂಡಿಯನ್ ಸಬ್ ಕಾಂಟಿನೆಂಟ್ ವ್ಯಕ್ತಿಗಳು. ಅದಾದಮೇಲೆ ಅಮೇರಿಕನ್ ವ್ಯಕ್ತಿಗಳ ಆತ್ಮಚರಿತ್ರೆಗಳು ತುಂಬ ಇದೆ. ಮತ್ತು ಬ್ರಿಟನ್ ಮತ್ತು ಯುರೋಪ್, ಆಫ್ರಿಕಾ ಈ ಥರದ್ದೆಲ್ಲ ಸ್ವಲ್ಪ ಇದೆ. ಅದಾದಮೇಲೆ ಕನ್ನಡದ್ದೇ ಇದೆ. ಕನ್ನಡದ್ದೇ ಇವ್ರದ್ದು ವಿಶ್ವೇಶ್ವರಯ್ಯ ಅವ್ರದ್ದಿದೆ, ನನ್ನ ವೃತ್ತಿ ಜೀವನದ ಇಂಗ್ಲೀಷಲ್ಲಿ ಇದೆ ಅದು, ಕನ್ನಡದಲ್ಲಿ ಎಕ್ಸಾಕ್ಟ್ ಟೈಟ್ಲ್ ಮತ್ತಿದೆ ನನ್ನ ವೃತ್ತಿ ಜೀವನದ ನೆನಪುಗಳು ಅಂದ್ಬಿಟ್ಟು, memoirs of my working life ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಕೆಲವರಿಗೆ ಡ್ರೈ ಅನ್ಸ್ಬೋದು, ಆದರೆ ಅದು ನನಗಂತೂ ತುಂಬ ಇಷ್ಟ ಆಯ್ತು. ಅದು ಕನ್ನಡ ಇಂಗ್ಲೀಷ್ ಎರಡೂ ಇದೆ. ನೆಕ್ಸ್ಟ್ ಇವ್ರದ್ದು ಯಾವುದು ಮಾಸ್ತಿ ಅವ್ರದ್ದು ಭಾವ ಇದೆ, ಆಮೇಲೆ Kuvempu ಅವ್ರದ್ದು ದೋಣಿ ಸಾಗಲಿದೆ, ಎಸ್ ನರಸಿಂಹಯ್ಯ ಅವ್ರದ್ದು ಹೋರಾಟದ ಆತ್ಮಕಥೆ ಇದೆ, ಹೋರಾಟದ ಹಾದಿ ಅಂದ್ಬಿಟ್ಟು ಆತ್ಮಕಥೆ, ಮೊಯ್ಲಿ ಅವ್ರದ್ದಿದೆ, ಕಡಿದಾಳ್ ಶಾಮಣ್ಣ ಅವ್ರದ್ದಿದೆ, ಇವ್ರದ್ದು ಅದು ಬರಗೂರು ರಾಮಚಂದ್ರಪ್ಪ ಅವ್ರದ್ದಿದೆ, ಇನ್ನು ಹಲವಾರು ಅನಂತಮೂರ್ತಿ ಅವ್ರದ್ದಿದೆ ಸುರಗಿ ಅಂದ್ಬಿಟ್ಟು, ಮತ್ತು ಗಾಂಧೀಜಿಯವ್ರದ್ದು ಅವ್ರದ್ದೆಲ್ಲ ಇದೆ. ಕನ್ನಡ ವ್ಯಕ್ತಿ ಕನ್ನಡಿಗರದ್ದೇ ಸುಮಾರು ಜನದ್ದಿದೆ, ಆದರೆ ಹೆಚ್ಚು ಹೆಚ್ಚಿಗೆ ಇಂಗ್ಲೀಷ್ ಇದೆ. ಅದೆಲ್ಲ ನನ್ನ ನೀವು ಬೇರೆ ಎಪಿಸೋಡ್ಗಳಲ್ಲಿ ನೀವು ನೋಡ್ಬೋದು. ಸೊ ಈಗ ಇದನ್ನೇ ಮುಂದುವರ್ಸೋದಾದರೆ ಬರಗೂರು ರಾಮಚಂದ್ರಪ್ಪ ಅವರು ಸಂಪಾದಿಸಿರುವ ಕುವೆಂಪು ವಿಚಾರ ಕ್ರಾಂತಿ ಅಂದ್ಬಿಟ್ಟು, ಇದು ಕೂಡ ನಮಗೆ ರಿಯಾಯಿತಿ ದರದಲ್ಲಿ ಸಿಕ್ತು. ಕುವೆಂಪು ಅವರ ಆಯ್ದ ಲೇಖನಗಳ ಸಂಕಲನ, ಇದನ್ನು ಓದ್ಬಿಟ್ಟು ಇದ್ರ ಪರಿಚಯ ನಾನು ಆಮೇಲೆ ಮಾಡ್ಕೊಡ್ತೀನಿ. ಸೊ ಇದು ಎರಡನೇ ಪುಸ್ತಕ. ಮುಂದೆ ಸಡನ್ನಾಗಿ ಯಾವುದೋ ನನಗೆ ಒಂದು ಆನ್ಲೈನ್ ಒಂದು ಇದು ಬಂತು, ಅಡ್ವರ್ಟೈಸ್ಮೆಂಟ್ ಥರ ಬಂತು. ಪೂರ್ಣಚಂದ್ರ ತೇಜಸ್ವಿ ಅವರದ ಪುಸ್ತಕಗಳು ಕೆಲವಿದೆ, ಒಂದು ಬಂಚ್, ಒಂದು ಸ್ವಲ್ಪ ಒಂದು ಬಂಚ್ ಅಂದರೆ ಏನು ಹೇಳ್ತಾರೆ ಇಂಗ್ಲೀಷ್ ಕನ್ನಡದಲ್ಲಿ ಗೊತ್ತಿಲ್ವೇ? ಸರಿ, ಆ ಪುಸ್ತಕಗಳು ಎಷ್ಟಿದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಪುಸ್ತಕಗಳಿದೆ. ಸೊ ಇದನ್ನು ನೋಡೋಣ. ಮತ್ತು ಇನ್ನೊಂದು ನಾನು ಜೂನ್ ತಿಂಗಳಲ್ಲಿ ಒಂದು ಪುಸ್ತಕಗಳು ತರಿಸಿದೆ, ಇದು ಆ ಯೋಗಿಯ ಆತ್ಮಕಥೆ ಅಂದ್ಬಿಟ್ಟು, ಇಂಗ್ಲೀಷ್ನಲ್ಲಿ Autobiography of a Yogi ಅಂದ್ಬಿಟ್ಟು. ಇದ್ರ ಬಗ್ಗೆ ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ಮಾತಾಡಿದ್ದೀನಿ. ಆಗ ರಿಯಾಯಿತಿ ದರದಲ್ಲಿ ಸಿಗ್ತಾ ಇದ್ದಿದ್ದರಿಂದ ಸ್ವಲ್ಪ ಹೆಚ್ಚಿಗೆನ ತರಿಸಿದೆ. ಅದು ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಇದೆ. ಓಪನ್ ಮಾಡಿರಲಿಲ್ಲ, ಈಗ ನನ್ನ ಹತ್ರ ನಾನು ಓದೋದಕ್ಕಿದೆ, ಇದು ಬೇರೆಯವರು ಕೊಡೋದಕ್ಕೆ ಗಿಫ್ಟಾಗಿ ಅಥವಾ ದುಡ್ಡು ಕೊಟ್ಟರೆ ದುಡ್ಡು ಕೊಟ್ಟು ತಗೊಂಡು ಕೊಡೋದಕ್ಕೆ ನಾನು ನನ್ನ ಉದ್ದೇಶ. ಇದು ಓಪನ್ ಮಾಡಿರಲಿಲ್ಲ ನಾನು, ಇವತ್ತು ಈ ಪುಸ್ತಕಗಳ ಜೊತೆಗೇನೆ ಓಪನ್ ಮಾಡೋಣ ಅಂದ್ಬಿಟ್ಟು.
ಕಡಿಮೆ ದರ ಸಿಕ್ತು ನನಗೆ. ಅಂದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್, ಕೆಲವು ಸಾರಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಬೆಂಗಳೂರಲ್ಲೇ ಅವ್ರದ್ದೊಂದು ಧ್ಯಾನ ಕೇಂದ್ರ ಇದೆ, ಅಲ್ಲೇನಾದರೂ ಅವತ್ತು ಹೋಗಿದ್ದಿದ್ದೆ ನಾನು, ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಸಿಗ್ತಾಯಿತ್ತು. ಇದು ಇಲ್ಲಿಂದ ರಾಂಚಿಯಿಂದ ಬಂದಿದೆ. ರಾಂಚಿ ಜಾರ್ಖಂಡ್ ರಾಜ್ಯದ ರಾಜಧಾನಿ ಅದು. ಅಲ್ಲಿ ಅವ್ರದ್ದು ಒಂದು ಮುಖ್ಯ ಕೇಂದ್ರ ಇದೆ, ಆಶ್ರಮ ಇದೆ, ಅಲ್ಲಿಂದ ಕಳಿಸ್ಕೊಟ್ಟಿದ್ದಾರೆ. ಇದು ಇದು ಯೋಗಿ ಆತ್ಮಕಥೆ ತುಂಬ ಪಾಪ್ಯುಲರ್ ಬುಕ್ ಇದು. ಅದ್ರ ಬಗ್ಗೆ ರಾಮನಾಯಕ್ ಬರೆದಿದ್ದಾರೆ, ಶಿವರಾಮ್ ಕಾರಂತ್ ಬರೆದಿದ್ದಾರೆ. ಶಿವರಾಮ್ ಕಾರಂತ್ ಬರೆದಿದ್ದಾರೆ ಅಂದ್ಬಿಟ್ಟು ನಂಗೆ ಗೊತ್ತಿಲ್ಲ, ಯಾಕಂದರೆ ಶಿವರಾಮ್ ಕಾರಂತ್ ಅವರು ಯೋಗ, ಧರ್ಮ ಇಂಥದ್ರ ಬಗ್ಗೆ ಎಲ್ಲ ಇಂಟ್ರೆಸ್ಟ್ ಇರಲಿಲ್ಲ. ಆದರೆ ಈ ಪುಸ್ತಕದ ಬಗ್ಗೆ ಮಾತ್ರ ರಿವ್ಯೂ ಬರೆದು ಕೆಲವು ಅನಿಸಿಕೆಗಳನ್ನು ತಿಳಿಸಿದ್ದಾರೆ ಅಂದ್ಬಿಟ್ಟು ನನಗೆ ಆರ್ ದಿವಾಕರ್ ತಿಳಿಸಿದ್ರು. ಒಂದು ಯಾವುದೋ ಒಂದು ಬುಕ್ ರಿಲೀಸ್ ಫಂಕ್ಷನ್ನಲ್ಲಿ ಹೋಗಿದ್ದೆ ಅವ್ರ ಹತ್ರ, ಅವ್ರನ್ನ ಭೇಟಿ ಮಾಡಿದೆ. ಆಗ ಅವ್ರಿಗೆ ಈ ಪುಸ್ತಕನ ಗಿಫ್ಟ್ ಕೊಟ್ಟೆ ಅವ್ರಿಗೆ. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ನನ್ನ ಹತ್ರ ಇದ್ದಾಗ ಯಾವ್ದು ಬೇಕು ಸರ್ ಅಂದಕ್ಕೆ ಒರಿಜಿನಲ್ ಇಂಗ್ಲೀಷ್ ಇದ್ದಿದ್ದರಿಂದ ಇಂಗ್ಲೀಷೇ ಕೊಡಿ ಅಂದ್ಬಿಟ್ಟು ಇಂಗ್ಲೀಷ್ ತೊಗೊಂಡ್ರು. ನಾನು ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಅವ್ರಿಗೆ ಹೇಳೋದಷ್ಟೇ, ನಿಮಗೆ ಇಂಗ್ಲೀಷು ನಿಮಗೆ ಚೆನ್ನಾಗಿ ಓದೋದಕ್ಕೆ ಸಾಧ್ಯವಾದರೆ ದಯವಿಟ್ಟು ಇಂಗ್ಲೀಷನ್ನು ಒರಿಜಿನಲ್ ಓದಿ. ಕನ್ನಡ ಟ್ರಾನ್ಸ್ಲೇಟ್ ಮಾಡುವಾಗ ಸ್ವಲ್ಪ ಸ್ವಾರಸ್ಯ ತಪ್ಪುತ್ತೆ, ಅಷ್ಟು ಎಫೆಕ್ಟಿವ್ ಆಗಿ ಬಂದಿಲ್ಲ ಅಂತ ನನ್ನ ನಂಬಿಕೆ, ಅನಿಸಿಕೆ. ಆದರೆ ಇಂಥ ವಿಷಯಗಳನ್ನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋದು ಎಷ್ಟು ಕಷ್ಟ ಅಂದ್ಬಿಟ್ಟು ನನಗೆ ಗೊತ್ತು. ಸೊ ಅದರಿಂದ ನಾನು ಟ್ರಾನ್ಸ್ಲೇಟ್ ಮಾಡಿದವ್ರನ್ನ ಬ್ಲೇಮ್ ಮಾಡೋಕ್ಕಾಗಲ್ಲ. ಪಕ್ಕ ಪ್ಯಾಕ್ ಮಾಡಿದ್ದಾರೆ. ಈ ಪುಸ್ತಕ ನನ್ನ ಫೇವ್ರೇಟ್ ಪುಸ್ತಕ ಇದು. ಇದು ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಸಾರಿ ಓದಿದ್ದೀನಿ, ಇನ್ನೂ ಓದ್ತಾನೆ ಇದ್ದೀನಿ. ಯಾಕಂದರೆ ಈ ಪುಸ್ತಕ ಅಷ್ಟು ಮಾಹಿತಿ ಒಳಗೊಂಡಿದೆ. ಅದು ಯಾರಿಗಾದ್ರೂ ನಾನು ಫಸ್ಟು ಓದೋದಕ್ಕೆ ಈ ಥರ ವಿಷಯಗಳಲ್ಲಿ ಇಂಟ್ರೆಸ್ಟ್ ಇದೆ ಅಂದರೆ ಅವರಿಗೆ ಈ ಪುಸ್ತಕನ ಸಜೆಸ್ಟ್ ಮಾಡ್ತೀನಿ. ಸುಮಾರು ಪ್ಯಾಕಿಂಗ್ ಮೆಟೀರಿಯಲ್ ಕೊಟ್ಟಿದ್ದಾರೆ. ಒಂದು ಗಿಫ್ಟ್ ಕೂಡ ಕಳಿಸಿದ್ದಾರೆ. ಬ್ರೋಚರ್ ಇದು, ಬಿಲ್.
ಪುಸ್ತಕ ಹಾಳಾಗದೇ ಇರೋ ಥರ ಒಳ್ಳೆ ಚೆನ್ನಾಗಿ ಪ್ಯಾಕಿಂಗ್ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಬೇರೆ ಬೇರೆ ಎಡಿಷನ್ಸ್ ಇದೆ. ಇದು ಎಲ್ಲ ಭಾರತೀಯ ಭಾಷೆಗಳಲ್ಲೂ ಆಲ್ಮೋಸ್ಟ್ ಪಬ್ಲಿಷ್ ಆಗಿದೆ. ಸಂಸ್ಕೃತ ಮತ್ತು ಉರ್ದುನಲ್ಲೂ ಆಗಿದೆ. ನಿಮ್ಗೆ ತೋರಿಸ್ತೀನಿ ಇದು. ಇದು ಇಂಗ್ಲೀಷ್ Autobiography of a Yogi ಅಂತ, ಇದು ಕನ್ನಡದ್ದು ಯೋಗಿಯ ಆತ್ಮಕಥೆ ಅಂತ, ಯೋಗಿಯ ಆತ್ಮಕಥೆ ಅಂದ್ಬಿಟ್ಟು. ಇದೊಂದು ಹಾರ್ಡ್ ಕಾಪಿ ಮತ್ತು ಪೇಪರ್ ಬ್ಯಾಕ್ ತರಿಸಿದ್ದೀನಿ. ಇವರು ಯೋಗಾನಂದರು ಮಹಾತ್ಮ ಗಾಂಧಿಗೆ ಯೋಗ ದೀಕ್ಷೆ ಕೊಟ್ಟಂಥವ್ರು. ಒಂದು ಎರಡು ಮೂರು ನಾಲ್ಕು ಐದು ಐದು ಇಂಗ್ಲೀಷು, ಎರಡು ಮೂರು ನಾಲ್ಕು ಐದು ಐದು ಕನ್ನಡ. ಯೋಗಿ ಆತ್ಮಕಥೆ ಐದು copy, Autobiography of Yogi paper back edition ಐದು ಕಾಪಿ, ಒಂದು ಹಾರ್ಡ್ ಕಾಪಿ. ಇದು ನನ್ನ ಕಲೆಕ್ಷನ್, ನನ್ನ ಹತ್ರ ಇದೆ, ಬಟ್ ಇದೊಂದು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ತರಿಸ್ಕೊಂಡೆ. ಇದರಲ್ಲಿ ಆಡಿಯೋ ಸಿ ಡಿ ಬೇರೆ ಒಂದಿದೆ, ಎಂ ಪಿ ತ್ರೀ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಈ ಪುಸ್ತಕ ಪಬ್ಲಿಷ್ ಆಗಿ ಎಪ್ಪತ್ತೈದು ವರ್ಷ ಆಗಿದೆ. ಸೊ ಅದರ ಪ್ರಯುಕ್ತ ಒಂದು ಸ್ಪೆಷಲ್ ಎಡಿಷನ್ಸ್ ತಂದಿದ್ದಾರೆ. ಸೊ ಇದನ್ನ ಇವತ್ತು ಓಪನ್ ಬಂದಿದೆ, ತುಂಬ ದಿವಸ ಆಯ್ತಿತ್ತು. ಸೊ ಇವತ್ತು ಇದನ್ನ ಓಪನ್ ಮಾಡೋದಕ್ಕೆ ಸಾಧ್ಯ ಆಯಿತು. ಇದನ್ನೆಲ್ಲ ಪಕ್ಕಕ್ಕೆ ಇಟ್ಬಿಡೋಣ. ಸೊ ಯಾರಿಗಾದ್ರೂ ಈ ಪುಸ್ತಕ ಬೇಕು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಸ್ವಲ್ಪ ಕಡಿಮೆ ರೇಟಲ್ಲೇ ಕೊಡ್ತೀನಿ ನಾನು. ಇಂಗ್ಲೀಷ್ ಅಥವಾ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಪುಸ್ತಕ ಇದೆ ಇದು. ಯೋಗಿ ಆತ್ಮಕಥೆ ಮತ್ತು ಆಟೋಬಯೋಗ್ರಫಿ ಯೋಗಿ. ಇದರಲ್ಲಿ ಸಿ ಡಿನೂ ಒಳಗಡೆ ಇದೆ, ಅದು ರ್ಯಾಪ್ ಮಾಡಿ ಇಟ್ಟಿದ್ದಾರೆ, ಅದನ್ನ ಓಪನ್ ಮಾಡೋದು ಬೇಡ ಈಗ. ನೆಕ್ಸ್ಟು ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು. ಸೊ ಇದ್ರ ಸಲುವಾಗಿಯೇ ಇವತ್ತು ನಾನು ಪ್ರೋಗ್ರಾಮ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಪೂರ್ಣಚಂದ್ರ ತೇಜಸ್ವಿ ನನ್ನ ಮೆಚ್ಚಿನ ಲೇಖಕರ ಮೆಚ್ಚಿನ ಲೇಖಕರಲ್ಲೊಬ್ಬರು. ಏಯ್ಟೀಸಲ್ಲಿ ಅವರ ಬರಹಗಳನ್ನು ಓದ್ತಾ ಇದ್ವಿ ಲಂಕೇಶ್ ಪತ್ರಿಕೆಯಲ್ಲಿ. ಅವ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿರ್ತ ಗೊತ್ತಿರಲಿಲ್ಲ, ಈಗಲೂ ಸಂಪೂರ್ಣ ಗೊತ್ತಿಲ್ಲ. ಆದರೆ ಒಳ್ಳೆ ಲೇಖಕರು ಅಂತ ಗೊತ್ತು. ಅವ್ರದ್ದು ಎರಡು ಪುಸ್ತಕಗಳು ಓದಿದ್ದೀನಿ ನಾನು. ಒಂದು Carvalho ಅದು ನಮಗೆ ಟೆಕ್ಸ್ಟ್ ಆಗಿತ್ತು ಪಿ ಯು ಸಿಯಲ್ಲಿ, ಪಿ ಯು ಸಿಯಲ್ಲ ಡಿಗ್ರಿನಲ್ಲ ಟೆಕ್ಸ್ಟ್ ಆಗಿತ್ತು. ತುಂಬ ಇಷ್ಟ ಆಯಿತು ಆ ಪುಸ್ತಕ. ಅದನ್ನು ಪಾಠ ಮಾಡ್ತಾ ಇದ್ದವರು ಒಳ್ಳೆ ಟೀಚರ್ ಆಗಿದ್ದರು. ಬಟ್ ಒಳ್ಳೆ ಟೀಚರ್ ಆಗಬೇಕು ಅಂತೇನೂ ಇಲ್ಲ, ಒಳ್ಳೆ, ಯಾಕಂದರೆ ಪುಸ್ತಕ ಅಷ್ಟು ಸರಳವಾಗಿದೆ ಮತ್ತು ತುಂಬ ಹಿಡ್ಸ್ತು ಪುಸ್ತಕ ನನಗೆ. ಮತ್ತು ಇವಾಗಲೂ ಅಷ್ಟೇ, ಯಾರಾದರೂ ಕನ್ನಡ ಓದೋದಕ್ಕೆ ಒಳ್ಳೆ ಪುಸ್ತಕ ಸಜೆಸ್ಟ್ ಮಾಡಿ ಅಂದ್ಬಿಟ್ಟು ಯಾರಾದರೂ ಕೇಳಿದ್ರೆ ಈ ಪುಸ್ತಕ ನಾನು ಖಂಡಿತ ಹೇಳ್ತೀನಿ ಅವ್ರಿಗೆ. ಸೊ ಅವ್ರದ್ದು ಕರ್ವಾಲೋ ಓದಿದ್ದೀನಿ. ಮತ್ತು ಅಣ್ಣನ ನೆನಪು ಅಂದ್ಬಿಟ್ರು, ಅವರ ಅಣ್ಣ ತಂದೆ Kuvempu ಅವರು. ಸೊ ಅವ್ರನ್ನ Kuvempu ಅವ್ರನ್ನ ಅಪ್ಪ ಅಂತ ಕರೀತಾ ಇರಲಿಲ್ಲ, ಅವ್ರ ಅಣ್ಣ ಅಂತ ಕರೀತಾ ಇದ್ರು. ಸೊ ಅವ್ರ ಬಗ್ಗೆ ಅಂದ್ಬಿಟ್ಟು ಅಣ್ಣನ ನೆನಪು ಅಂತ ಬರೆದಿದ್ದಾರೆ. ಆದರೆ ಹೆಚ್ಚಿಗೆ ಇವ್ರ ಬಗ್ಗೆನೇ ಇದೆ ನ್ಯಾಚುರಲಾಗಿ. ಸೊ ಅದೊಂದು ಅದೇ ಅವೆರಡು ಪುಸ್ತಕ ಓದಿದ್ದೀನಿ. ಬೇರೆ ಪುಸ್ತಕಗಳು ಓದಬೇಕು ಅಂದ್ರೆ ಸೆಕೆಂಡ್ ಹ್ಯಾಂಡ್ ಹುಡುಕ್ತಾ ಇದ್ರೆ ಸಿಗೋದಿಲ್ಲ ಅದು. ಯಾಕಂದರೆ ಯಾರ ಕೈಗೆ ಹೋದ್ರೂ ನಮ್ಗೆ ಬಿಟ್ಕೊಡೋದಕ್ಕೆ ಇಷ್ಟ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಆ ಪುಸ್ತಕಗಳು. ಮತ್ತು ವಿಚಾರ ಸಾಹಿತ್ಯ ಅಂದ್ಬಿಟ್ಟು ಸ್ವಲ್ಪ ಇಂಟ್ರೆಸ್ಟ್ ನನಗೆ, ನಿಮಗೆ ಆಗಲೇ ಅದೇ ಥರದ್ದು Kuvempu ಅವ್ರದ್ದೊಂದು ಸರಿ Tejasvi ಅವ್ರದ್ದೊಂದು ಬುಕ್ ಸಿಕ್ತು, ಹೊಸ ವಿಚಾರಗಳು ಅಂದ್ಬಿಟ್ಟು ಒಳ್ಳೆ ಟಾಪಿಕ್ಸ್ ಇದೆ. ನಾನಂತೂ ಇದನ್ನು ಇನ್ನೂ ಓದಿಲ್ಲ. ಇದನ್ನು ಏನೋ ರಬ್ಬರ್ ಸೀಲ್ ಇದೆ. ಆರ್ಥಿಕ ಅಭಿನಂದನೆಗಳು, ಉಪನಿರ್ದೇಶಕರ ಕಾರ್ಯಾಲಯ, ಯುವ ಸಬಲೀಕರಣ, ವಸ್ತು ಮತ್ತು ಕ್ರೀಡಾ ಇಲಾಖೆ ಅಂದ್ಬಿಟ್ಟು ಮೋಸ್ಟ್ಲಿ ಯಾರಿಗೋ ಪ್ರೈಸ್ ಬಂದಿರುವಂಥದ್ದು. ಇಲ್ಲಿ ಸೀಲ್ ಹಾಕಿದ್ದಾರೆ ನೋಡಿ, ಸೀಲ್ ಹಾಕಿದ್ದಾರೆ. ಸೊ ಇದನ್ನು ಯಾರೋ ಮಾರ್ಕೊಂಡಿದ್ದಾರೆ, ಅದು ನನ್ನ ಕೈಗೆ ಬಂದಿದೆ. ಪುಸ್ತಕ ಪ್ರಕಾಶನ ಸರಸ್ವತಿಪುರ ಮೈಸೂರು ಅವರು ಪ್ರಕಟಿಸಿರುವಂಥದ್ದು. ಇದರ ಬೆಲೆ ಆಗ ಐನೂರ ಹತ್ತೊಂಬತ್ತು ಅಂದರೆ ಐನೂರ ಇಪ್ಪತ್ತು ರೂಪಾಯಿ. ನಾನು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ದರಿಂದ ಮುನ್ನೂರೈವತ್ತು ಬಿತ್ತು ನನಗೆ. ಇದು Blossom book shop ತೊಗೊಂಡೆ, ಚರ್ಚ್ ಸ್ಟ್ರೀಟಲ್ಲಿ ಇದು, ಬೆಂಗಳೂರಲ್ಲಿ ಎಮ್ ಜಿ ರೋಡ್ ಪಕ್ಕ. ಬ್ಲಾಸಮ್ ಅವ್ರದ್ದು ಮೂರು ಅಂಗಡಿ ಇದೆ. ಸಾಮಾನ್ಯವಾಗಿ ನಾನು ಆ ಕಡೆ ಹೋದರೆ ಅಲ್ಲಿ ಗಂಟೆಗಟ್ಟಲೆ ಕಳೀತೀನಿ ಅಂಗಡಿಗಳಲ್ಲಿ. ಇದೇ ಥರ ಎರಡು ಸೆಕೆಂಡ್ ಹ್ಯಾಂಡ್ ಬುಕ್ಸ್ ಹುಡುಕ್ತಾ ಇರ್ತೀನಿ. ಒಳ್ಳೆ ಒಳ್ಳೆ ಬುಕ್ಸ್ ಸಿಗುತ್ತೆ, ಕೆಲವು ಆಟೋಗ್ರಾಫ್ ಮಾಡಿರೋದು ಸಿಗುತ್ತೆ. ನಾನು ನಿಮ್ಗೆ ಮುಂದೆ ತೋರಿಸ್ತೀನಿ ಆಟೋಗ್ರಾಫ್ ಆಗಿರುವಂಥ ಪುಸ್ತಕಗಳು ನನ್ನ ಹತ್ರ ಸ್ವಲ್ಪ ಸಿಕ್ಕಿದೆ. ಅದಂತೂ ತುಂಬ ಚೆನ್ನಾಗಿರುತ್ತೆ, ಅದು ಸಂಗ್ರಹ ಯೋಗ್ಯ. ಇದು Thejasvi ಹೊಸ ವಿಚಾರಗಳು ಅಂದ್ಬಿಟ್ಟು ಇದನ್ನು ನಿಧಾನವಾಗಿ ಓದ್ತೀನಿ. ಇದು ಓದ್ಬಿಟ್ಟು, ಯಾಕಂದರೆ ಇದು ಬೇರೆ ಬೇರೆ ಟಾಪಿಕ್ಸ್ ಬಗ್ಗೆ ಇರೋದ್ರಿಂದ ಒಂದೇ ಸಾರಿ ಒಂದೇ ಸಲ ಕಂಟಿನ್ಯೂಸ್ ಆಗಿ ಓದೋ ಅವಶ್ಯಕತೆ ಇಲ್ಲ. ನಮಗೆ ಇಂಟ್ರೆಸ್ಟ್ ಇದ್ದಾಗ ಓದಿ ನೋಡ್ಕೋಬೋದು. ಇದ್ರ ಬಗ್ಗೆ ತಿಳಿಸ್ತೀನಿ, ಮತ್ತೆ ನಾನು ತಿಳಿಸ್ತೀನಿ. ಈಗ ಈ ಸರ್ಪ್ರೈಸ್ ಪ್ಯಾಕೆಟ್ ಇನ್ನು ನಾನು ಬಂದು ಸುಮಾರು ದಿವಸ ಆಯ್ತಿದ್ದು, ಓಪನ್ ಮಾಡಿರಲಿಲ್ಲ. ಇವತ್ತು Tejasvi ಹುಟ್ಟುಹಬ್ಬದ ದಿವಸ, ಅವರು ಹುಟ್ಟುಹಬ್ಬದ ಪ್ರಯುಕ್ತ ಈ ಪ್ಯಾಕೆಟು ಓಪನ್ ಮಾಡೋಣ. ಇದನ್ನು ಆಂಜನೇಯ ರೆಡ್ಡಿ ಅಂದ್ಬಿಟ್ಟು ಬಂಗಾರಪೇಟೆಯವರು, ತೇಜಸ್ವಿ ಪುಸ್ತಕ ಮಳಿಗೆ ಅಂತಲೇ ಹೆಸರಿಟ್ಕೊಂಡಿದ್ದಾರೆ ಅವರು. ಆಂಜನೇಯ ರೆಡ್ಡಿ ಎಂ ಆರ್ ಅಂದ್ಬಿಟ್ಟು ಇವರು ಮಾದಮಂಗಲ ಗ್ರಾಮ ಮತ್ತು ಅಂಚೆ, ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆ ಅಂದ್ಬಿಟ್ಟು. Tejasvi ಅಭಿಮಾನಿಗಳು ಅನಿಸುತ್ತೆ. ಸೊ ಅವರು ಕಳಿಸ್ಕೊಟ್ಟಿದ್ದಾರೆ. ನಿಮಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಮತ್ತೆ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಸೊ ಇದೆಲ್ಲ ನಾನು ಸೆಕೆಂಡ್ ಹ್ಯಾಂಡ್ ತರಿಸ್ಕೊಂಡಿದ್ದು ನಾನು. Second hand books. Tejasvi ಕತೆಗಳು ಅಂದ್ಬಿಟ್ಟು ಸ್ವಲ್ಪ ಬುಕ್ ಹಾಳಾಗಿದೆ, ಬಟ್ ಇರೋ ಪೇಜ್ಗಳು ಚೆನ್ನಾಗಿದೆ. ಯಾರು ರಟ್ಟಾಕಿ ಸ್ವಲ್ಪ ಬಂದೋಬಸ್ತ್ ಮಾಡಿದ್ದಾರೆ ಇದನ್ನೆಲ್ಲನೂ. ಪಂಜುರ್ಲಿ ಪಿಶಾಚಿಯ ಸವಾಲು ಇದು ಮೊದಲನೇದು. ಆಮೇಲೆ ಊರ್ವಶಿ ಅಂತಿದೆ. ಗಾಂಧೀಜಿ ದೆಸೆಯಿಂದ ಸ್ವಲ್ಪ ಹೋಗಿದೆ ಪೇಜು, ಇರಲಿ, ಏನು ಮಾಡೋಕ್ಕಾಗಲ್ಲ. ಅಪರೂಪದ ಪುಸ್ತಕ ಅನಿಸುತ್ತೆ. ಸೊ ಈ ಥರ ಚಾನ್ಸ್ ತೊಗೋಬೇಕು ಒಂದೊಂದು ಸಾರಿ ಹಳೆ ಪುಸ್ತಕಗಳು ಅಂದಾಗ. ಇದೇ ಫಸ್ಟ್ ನಾನು ಆನ್ಲೈನ್ ತರಿಸಿದ್ದು ಕನ್ನಡ ಪುಸ್ತಕ. ಸೊ ಇದು ಸೆಕೆಂಡ್ ಹ್ಯಾಂಡ್ ಪುಸ್ತಕ, ಪರವಾಗಿಲ್ಲ, ninety percent ninety five percent ಸಿಗುತ್ತೆ, ವಿಷಯ ಸಿಗುತ್ತೆ ನಮಗೆ. ಪುಸ್ತಕ ಕಂಡೀಷನ್ ಹೇಗಿದೆ ಅಂತ ಅನ್ನೋ ವಿಷಯಕ್ಕಿಂತ ಅದು ವಸ್ತು ಇದೆಯಾ ಅಂದ್ಬಿಟ್ಟು ಇಂಪಾರ್ಟೆಂಟು. ನೆಕ್ಸ್ಟ್ ಕಿರುಗು ಕಿರಗೂರಿನ ಗಯ್ಯಾಳಿಗಳು, ಇತ್ತೀಚೆಗೆ ಅದ್ರ ಬಗ್ಗೆ ಸಿನಿಮಾ ಕೂಡ ಬಂದಿತ್ತು, ಕಿರಗೂರಿನ ಗಯ್ಯಾಳಿಗಳು ಅಂದ್ಬಿಟ್ಟು. ಸೊ ಇದು ಕಾದಂಬರಿ, ಇದನ್ನು ಅವರು ಸೀಲ್ ಹಾಕಿದ್ದಾರೆ. ಇದು ಓದಿಲ್ಲ ನಾನು. ಪ್ಯಾಪಿಲಾನ್ ಅಂದ್ಬಿಟ್ಟು, ಪ್ಯಾಪಿಲಾನ್ ಇದು ಭಾಗ ಒಂದು ಮತ್ತು ಎರಡು ಅಂದ್ಬಿಟ್ಟು. ಇದರದ್ದು ಇಂಗ್ಲೀಷ್ ಪುಸ್ತಕ ನನ್ನ ಹತ್ರ ಇದೆಯೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ನಾನು ಸುಮಾರು ಪುಸ್ತಕಗಳನ್ನ ಸಂಗ್ರಹಿಸ್ಬಿಟ್ಟಿದ್ದೀನಿ. ಒಂದೊಂದು ಸಾರಿ ತೊಗೊಂಡಿಲ್ಲ ಅಂದ್ಬಿಟ್ಟು ಮತ್ತೆ ಅದೇ ತೊಗೊಂಡ್ಬಿಟ್ಟಿರ್ತೀನಿ. ಸೊ ಅಂತ ಎಕ್ಸ್ಟ್ರಾ ಇರೋ ಪುಸ್ತಕಗಳನ್ನೆಲ್ಲ ಒಂದು ಲಿಸ್ಟ್ ಮಾಡಿಬಿಟ್ಟು ಇಲ್ಲಿ ಹಾಕ್ತೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ಪ್ಯಾಪಿಲಾನ್ ಇಂಗ್ಲೀಷ್ ಇದೆಯೋ ಇಲ್ಲೋ ಗೊತ್ತಿಲ್ಲ ನನ್ನ ಹತ್ರ, ಬಟ್ ಕನ್ನಡದಲ್ಲಿ ಇದು ಸಂಗ್ರಹ ಅನುವಾದ ಅಂದ್ಬಿಟ್ಟು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರದೀಪ ಕೆಂಜಿಗೆ ಅಂದ್ಬಿಟ್ಟು. ಸೊ ಇದು ಫುಲ್ ಬುಕ್ ಅಲ್ಲ ಅನಿಸುತ್ತೆ, ಸಂಗ್ರಹ ಅನುವಾದ ಅಂದ್ಬಿಟ್ಟು. ಪ್ಯಾಪಿಲಾನ್ ಇದಕ್ಕಿಂತ ದೊಡ್ಡದಿರ್ಬೋದು. ಸಮಯ ಇಲ್ಲದೆ ಇರೋರಿಗೆ ಸಂಗ್ರಹ ಸಂಗ್ರಹ ಅನುವಾದ ಓದ್ಕೋಬೋದು. ಇದು ಇದ್ರ ಬಗ್ಗೆ ಯಾರಿಗಾದ್ರೂ ಹೆಚ್ಚಿಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಅಲೆಮಾರಿಯ ಅಂಡಮಾನ್ ಹಾಗೂ ಮಹಾನದಿ ನೈಲ್ ಅನ್ನೋ ಪುಸ್ತಕ ಇದು. ಅದು ಇದು ಟ್ರಾವೆಲಾಗ್ ಥರ ಇರುತ್ತೆ ಅನಿಸುತ್ತೆ. ಕನ್ನಡದಲ್ಲಿ ಟ್ರಾವೆಲಾಗ್ಗಳು ಸ್ವಲ್ಪ ಓದಿದ್ದೀನಿ ನಾನು. ಮನಸ್ಸಿನಲ್ಲಿ ಉಳಿಯುವಂಥದ್ದು ಸಮುದ್ರದಾಚೆಯಿಂದ ಅಂದ್ಬಿಟ್ಟು ಗೋಕಾಕ್ ಅವರು ತುಂಬ ಹಿಂದೆ ಓದಿದ್ದು. ಅದರಲ್ಲಿ ಅವರು ಇಂಗ್ಲೆಂಡ್ಗೆ ಹೋಗಿ ಅಲ್ಲಿ ಅಲ್ಲಿನ ಜೀವನ ಅದೆಲ್ಲ ಹೇಳ್ತಾರೆ. ಮತ್ತು ಶಿವರಾಮ್ ಕಾರಂತರದ್ದು ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಮತ್ತು ಇನ್ನೊಂದು ಯಾವುದು ಸ್ಮೃತಿ ಪಟಲದಿಂದ ಅಂದ್ಬಿಟ್ಟು. ಇದರಲ್ಲಿ ಅವ್ರು ಸುಮಾರು ಓಡಾಡ್ತಾರೆ, ಅವ್ರಿಗೆ ಹೇಳ್ತಾರೆ ಕಾಲಿಗೆ ಚಕ್ರ ಕಟ್ಕೊಂಡಿದ್ದಾರೆ ಅಂದ್ಬಿಟ್ಟು. ಅಷ್ಟು ಸುತ್ತಾಡಿದ್ದಾರೆ. ಆ ಸುತ್ತಾಡಿದ ಅನುಭವನೆಲ್ಲ ಪುಸ್ತಕಗಳಲ್ಲಿ ಹೇಳಿದ್ದಾರೆ. ಅದಂತೂ ತುಂಬ ಚೆನ್ನಾಗಿತ್ತು, ತುಂಬ ಹಿಂದೆ ಅದು. ಸೊ ಇದು ಚೆನ್ನಾಗಿರುತ್ತೆ ಅನ್ಸುತ್ತೆ. ಇನ್ನೊಂದು ಕರ್ವಾಲೋ ಅಂದ್ಬಿಟ್ಟು ನನ್ನ ನೆಚ್ಚಿನ ಪುಸ್ತಕ ಇದು. ಸೊ ಯಾರಿಗಾದರೂ ಕನ್ನಡದಲ್ಲಿ ಇಂಟ್ರೆಸ್ಟ್ ಇದೆ, ಓದಬೇಕು, ಒಳ್ಳೆ ಪುಸ್ತಕ ಹೇಳಿ ಅಂತ ಹೇಳಿದ್ರೆ ನಾನು ಮೊದಲು ಸಜೆಸ್ಟ್ ಮಾಡೋದು ಕರ್ವಾಲೋ ಅಂದ್ಬಿಟ್ಟು. ಇನ್ನೊಂದು ಕಾಪಿ ಇದೆ ನನ್ನ ಹತ್ರ, ಬಟ್ ಈ ಬಂಚಲ್ಲಿ ಬರ್ತಾ ಇದೆಯಲ್ಲ ಅಂದ್ಬಿಟ್ಟು ಇದಕ್ಕೂ ಓಕೆ ಅಂತ ಹೇಳಿದ್ದೆ ನಾನು. ಸೊ ಇದೆಲ್ಲ ನಾನು ಸೆಕೆಂಡ್ ಹ್ಯಾಂಡ್ ಬುಕ್ಕು Tejasvi ಅವ್ರದ್ದು. ಸೊ ಇದೇ ಸುಮಾರು ದಿವಸದಿಂದ ಹುಡುಕ್ತಾ ಇದ್ದೆ ನಾನು ಸೆಕೆಂಡ್ ಹ್ಯಾಂಡ್ ಪುಸ್ತಕ ಸಿಗುತ್ತಾ ಅಂದ್ಬಿಟ್ಟು. ಸೊ ಸಿಕ್ಕಿದೆ, ಇದನ್ನು ಓದೋಣ, ಬೇರೆ ಯಾವ್ದು ಸಿಕ್ಕಿದ್ರೆ ನಾನು ತೊಗೊಳ್ತೀನಿ ನಾನು. ಕರ್ವಾಲ ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಯಾಕಂದ್ರೆ ನನ್ನ ಹತ್ರ ಇನ್ನೊಂದು ಕಾಪಿ ಇದೆ. ಸೊ ಈ ಥರ ಎಕ್ಸ್ಟ್ರಾ ಕಾಪಿ ಇರೋದೆಲ್ಲ ಒಂದು ಲಿಸ್ಟ್ ಮಾಡಿಕೊಡ್ತೀನಿ. ಇವತ್ತಿಗೆ ಇಷ್ಟಕ್ಕೆ ಮುಗಿಸ್ತೀನಿ. ನೆಕ್ಸ್ಟ್ ಬೇರೆ ಕನ್ನಡ ಪುಸ್ತಕಗಳು ಪರಿಚಯ ಮಾಡಿಕೊಡ್ತೀನಿ ನಾನು. ಪರಿಚಯ ಅಂದರೆ ಡೀಟೇಲಾಗಿ ಪರಿಚಯ ಮಾಡೋಕ್ಕಾಗಲ್ಲ. ಫಸ್ಟ್ ಬುಕ್ ಶೆಲ್ಫ್ ಥರ ಟೂರ್ ಥರ ನಿಮ್ಗಿರೋದೆಲ್ಲ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ನಾವು ಓದಿರೋದನ್ನು ನಿಮಗೆ ಡೀಟೇಲಾಗಿ ಪರಿಚಯ ಮಾಡಿಕೊಡ್ತೀನಿ. ಒಂದಂತೂ ನನಗೆ ತುಂಬ ಇಷ್ಟ ಆಗ್ತಾ ಇದೆ, ಇವರು ಮತ್ತೂರು ಸುಬ್ಬಣ್ಣ ಅವ್ರದ್ದು ಮತ್ತೂರು ಜಿ ಅಂದ್ಬಿಟ್ಟು ತುಂಬ ಇಷ್ಟ ಆಯ್ತು ನನ್ನ ಪುಸ್ತಕ ಅದು. ಅದ್ರ ಬಗ್ಗೆ ಓದಿದ್ದೀನಿ, ಒಂದು ಸಲ ಎರಡು ಸಲ ಓದಿದ್ದೀನಿ. ಅದನ್ನು ನಿಮ್ಗೆ ಪರಿಚಯ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಸದ್ಯದಲ್ಲೇ ಪರಿಚಯ ಮಾಡಿಕೊಡ್ತೀನಿ ನಾನು. ಸೊ ಇವತ್ತು ಇಷ್ಟು ಸಾಕು. ಸೊ ಇಷ್ಟೊತ್ತು ನನ್ನ ಜೊತೆಯಲ್ಲಿ ಇದ್ದಿದ್ದಕ್ಕೆ ತುಂಬ ಧನ್ಯವಾದಗಳು. ದಯವಿಟ್ಟು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಚಾನಲನ್ನು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲ್ ಆಗಾಗ ಭೇಟಿ ಕೊಡ್ತಾಯಿರಿ. ಸೊ ಒನ್ಸ್ ಅಗೇನ್ ತುಂಬ thanks. ನಮಸ್ಕಾರ.